74 ಮಹಿಳಾ ಕಾಂಗ್ರೆಸ್ ಸಿಂಹಿಣಿಯರು ರೆಡಿ ಆಗಬೇಕು. ಮಹಿಳಾ ಕಾಂಗ್ರೆಸ್ ಸಮಾವೇಶದಲ್ಲಿ ಡಿಕೆ ಶಿವಕುಮಾರ್ ಹುಕುಮನ್ನ ನೀಡಿದ್ದಾರೆ. ಮುಂದಿನ ಚುನಾವಣೆ ವೇಳೆಗೆ ಮಹಿಳಾ ಮೀಸಲಾತಿ ಜಾರಿಯಾಗುವ ಸಾಧ್ಯತೆ ಇದೆ. ಇನ್ನು ಶೇಕಡಾ 33ರಷ್ಟು ಮಹಿಳಾ ಮೀಸಲಾತಿ ಜಾರಿಯಾಗಲಿದೆ. ಮೀಸಲಾತಿ ಜಾರಿಯಾದರೆ 74 ಮಹಿಳೆಯರಿಗೆ ಟಿಕೆಟ್ ನೀಡುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ 74 ಕ್ಷೇತ್ರಗಳು ಮಹಿಳೆಯರಿಗೆ ಮೀಸಲು.
ಸೊ ಹಂಗೆ ಹೆಣ್ಮಕ್ಳುಗಳು ಬೇಕಾದಷ್ಟು ತ್ಯಾಗ ಮಾಡದಂಥದ್ದು ಇದೆ. ಕೆಲವರು ನಮ್ಮಲ್ಲೂ ಕೂಡ ಗಟ್ಟಿಯಾದವರು ಇದ್ದಾರೆ ಹೆಣ್ಮಕ್ಳುಗಳು. ಬಿಡದೆ ತೀರ್ಮಾನ ಮಾಡಿದಾಗ ತಿರ್ಗಾ ವಿಶ್ವಾಸ ನಿರ್ಣಯ ಮಾಡಿಸೋದು ಅವೆಲ್ಲ ಇದೆ. ಅದನ್ನೆಲ್ಲ ನಾನು ಬೇರೆ ಸಂದರ್ಭದಲ್ಲಿ ನಾನು ಚರ್ಚೆ ಮಾಡ್ಕೊಂಡು ಹೋಗ್ತೀನಿ. ತಮ್ಗೆ ನಾನು ಹೇಳೋದಿಷ್ಟೇ, ನಿಮ್ಗೊಂದು ಇವತ್ತು ಕೂಡ ನಿಮ್ಗೆಲ್ಲರೂ ಸೇರಿಸಿ, it may be Manjula Naidu, it may be Soumya, it may be Lakshmi, it may be Amarnath, Pushpa ಎಲ್ಲ ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಕೂಡ ನೀವು ಬಹಳ ದೂರದ ಆಲೋಚನೆ ಮಾಡಿ, ನಿಮ್ಮಿರೋಂಥ ಯಾವುದೇ ವಿಚಾರ ಇದ್ರೂ ಒಂದ್ ಕಡೆ ಸೈಡಲ್ಲಿ ಇಟ್ಟು ಹೆಣ್ಮಕ್ಳ ಬಗ್ಗೆ ಯಾರು ಬಂದ್ರು ಚಿಂತೆ ಇಲ್ಲ, ನಾವು ಸಂಘಟನೆ ಆಗ್ಬೇಕು ಅಂತೇಳಿ ನೀವು ಹೊಸ ಪೀಳಿಗೆನ ನೀವು ತಯಾರು ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಈಗೊತ್ತು ನಾವೇ ಇದನ್ನ 33% ಮಾಡಬೇಕು ಅಂತ. A leader is one create leaders, not followers. ನಾಯಕಿಯರನ್ನ ನೀವು ತಯಾರು ಮಾಡಬೇಕು. ಆಗ ಈಗ ಲೋಕಲ್ ಬಾಡಿ ಕೆಲವರೆಲ್ಲ ಬರೀ ಬಂದ ತಕ್ಷಣ MLA ಆಗ್ಬೇಕು, MP ಆಗ್ಬೇಕು ಅಂತ. ಮೊನ್ನೆ ನಾವು 5-6 ಜನಕ್ಕೆ ಸೀಟ್ ಕೊಟ್ಟಿದ್ದ ಪಾರ್ಲಿಮೆಂಟ್ಗೆ, ಗೆದ್ದವ್ರು ಒಬ್ರೇ, ಅದು ಬೇರೆ ವಿಚಾರ. ಆದ್ರೆ ಈ ನಾಯಕತ್ವ ಇದೆಯಲ್ಲ, ನಾನು ಈಗ ಸೋಮಿ ಏನ್ ಪ್ರೆಸಿಡೆಂಟ್ ಆಗ್ಬೇಕು ಅಂತ ಏನ್ ಕುಣಿತಿರ್ಲಿಲ್ಲ, ನಾನೇ ಫೋರ್ಸ್ ಮಾಡಿ ಮಾಡಿದೆ. ಏನ್ ಅದಕ್ಕೆಲ್ಲ ಬೇಕಾದಷ್ಟು ಜನ ಟೀಕೆ ಮಾಡಿದ್ರು, ಟೀಕೆ ಮಾಡೋರೆಲ್ಲ ಮಾಡ್ತಾ ಇರ್ಲಿ, ಏನ್ ತಲೆ ಕೆಡ್ಸ್ಕೊಳ್ಳಲ್ಲ ನಾನು. ಯಾರೊಬ್ರು ಬೇಕಲ್ಲ ಈ ಬೆಂಗಳೂರಲ್ಲಿ, ಹುಟ್ಟವೆಲ್ಲ ಬಸವ ಹಾಕಾಯ್ತದ. ಎಷ್ಟೋ ಹಳ್ಳಿಲಿ ಇದು ಓರಿಗಳೆಲ್ಲ ಹುಟ್ಟತವೆ, ಎಲ್ಲ ಬಸವ ಆಗೋದವ. ಅದಕ್ಕೆಲ್ಲ ಬೇರೆ ಬೇರೆ ಎಲ್ಲಾ ಬೇಕಾದಷ್ಟು ದೇವಸ್ಥಾನಗಳಿದೆ. ಈ ಎಲ್ಲಾ ದೇವಸ್ಥಾನ ಈಗ ಒಂದು ಇನ್ನೊಂದು ಹಿರಿಯರು ಒಂದು ಮಾತು ಹೇಳ್ತಾರೆ, ಶಿಲಾಯೋಗಂ ನರಾಯೋಗಂ ಅಂತ. ಶಿಲೆಗೂ ಒಂದ್ ಕಾಲ ಅಂತೆ, ಮನುಷ್ಯಂಗೂ ನರಕ್ಕೂ ಒಂದ್ ಕಾಲ ಅಂತೆ. ಹಂಗೆ ಈಗ ಬೇಕಾದಷ್ಟು ತಿರುಪತಿ ದೇವಸ್ಥಾನಗಳಿದೆ, ವೆಂಕಟೇಶ್ವರ ದೇವಸ್ಥಾನ ಎಲ್ಲ ತಿರುಪತಿ ಆಗಕ್ ಸಾಧ್ಯನಾ?
ಬೇಕಾದಷ್ಟು ಈಶ್ವರನ ದೇವಸ್ಥಾನಗಳಿದೆ. ಎಲ್ಲಾ ಕೇದಾರ್ನಾಥ ಹಾಕ, ಬದ್ರಿನಾಥ ಹಾಕದ, ಎಲ್ಲ ನಮ್ಮಲ್ಲಿರೋ ಅನೇಕ ದೊಡ್ಡ ದೊಡ್ಡ ಶಿವನ ದೇವಸ್ಥಾನಗಳಾಗ್ಲಿಕ್ಕೆ ಸಾಧ್ಯನಾ? ಮಹಾಕಾಲೇಶ್ವರ ಇದೆ. ಸೊ ಹಂಗೆ ಎಲ್ಲರೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಾ ಶಿಲೆಗಳಿಗೂ ಕೂಡ ಆ ಒಂದು ಪ್ರತಿಭೆ ಬರುವುದಿಲ್ಲ. ಹಂಗೆ ನಿಮ್ಮ ಹೆಣ್ಮಕ್ಳಿಗೂ ನಾನು ಈ ಸಂದರ್ಭ ಹೇಳೋದಿಷ್ಟೇ, ನೀವು ಒಂದು ನಿಜವಾದ ಶಿಲ್ಪಿಗಳು, ಧೈರ್ಯ ಮಾಡಿ, ನಾಯಕತ್ವ ಗುಣ ಇದೆ, ಹತ್ತಾರು ಹೆಣ್ಮಕ್ಳನ್ನ ತಯಾರು ಮಾಡಿ ಕರ್ಕೊಂಡ್ ಬನ್ನಿ, ನಿಮ್ ಸೀಟ್ ಏನು ಆಗುದಿಲ್ಲ. ಅವ್ರಿಗೆ ಕಾಂಗ್ರೆಸ್ ಪಕ್ಷದ ಹೋಲಿಕೆ ಬಗ್ಗೆ ತಾವು ಹೇಳಬೇಕು. ಈಗ ನಾವು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ನಾವು ಬಡವ್ರಿಗೆ ಮನೆ ಕೊಡ್ತಾ ಇದೀವಿ, ಸೈಟ್ ಕೊಡ್ತಾ ಇದೀವಿ, ಎಲ್ಲ ಕೊಡ್ತಾ ಇದೀವಿ. We have made compulsory ಪ್ರತಿ ಒಂದು ಸೈಟ್ ಕೂಡ ಹೆಣ್ಮಕ್ಳ ಹೆಸರಿಗೆ ರಿಜಿಸ್ಟರ್ ಆಗಬೇಕು.
74 ಮಹಿಳೆಯರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿದೆ. ಆದ್ರೆ ನಿಮ್ಮಲ್ಲಿ ಗೆಲ್ಲುವ ಸಾಮರ್ಥ್ಯ ಯಾರಿಗಿದೆ? ಈಗಿನಿಂದಲೇ ಗೆಲ್ಲುವ ಸಾಮರ್ಥ್ಯ ನೀವು ಬೆಳೆಸಿಕೊಳ್ಳಿ, ಜನರ ಕಷ್ಟಗಳಿಗೆ ಸ್ಪಂದಿಸಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ಮಹಿಳಾ ಮೀಸಲಾತಿಯಿಂದ 3 ಪಕ್ಷಗಳಿಗೂ ಸವಾಲನ್ನ ಹಾಕಿದ್ದಾರೆ. 3 ಪಕ್ಷಗಳಿಂದಲೂ 74 ಕ್ಷೇತ್ರಗಳಲ್ಲಿ 222 ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಾದ್ರೆ ಮೈತ್ರಿ ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರಿಗೆ ರೆಡಿ ಆಗಬೇಕು ಎಂದಿದ್ದಾರೆ. 74 ಮಹಿಳಾ ಕಾಂಗ್ರೆಸ್ ಸಿಂಹಿಣಿಯರಿಗೆ ರೆಡಿ ಆಗಬೇಕು ಎಂದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಮಹಿಳಾ ಕಾಂಗ್ರೆಸ್ ಸಮಾವೇಶದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹುಕುಮನ್ನ ನೀಡಿದ್ದಾರೆ. ಮುಂದಿನ ಚುನಾವಣೆ ವೇಳೆಗೆ ಮಹಿಳಾ ಮೀಸಲಾತಿ ಜಾರಿಯಾಗುವ ಸಾಧ್ಯತೆ ಇದ್ದು, ಶೇಕಡಾ 33ರಷ್ಟು ಮಹಿಳಾ ಮೀಸಲಾತಿ ಜಾರಿಯಾಗುವ ಸಂಭವವಿದೆ. ಇನ್ನ ಮೀಸಲಾತಿ ಜಾರಿಯಾದ್ರೆ 74 ಮಹಿಳೆಯರಿಗೆ ಟಿಕೆಟ್ ನೀಡುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ 74 ಕ್ಷೇತ್ರಗಳು ಮಹಿಳೆಯರಿಗೆ ಮೀಸಲಿಡುವ ಸಾಧ್ಯತೆ ಇದೆ ಎಂದು ಡಿಕೆ ಶಿವಕುಮಾರ್ ಹೇಳಿದ್ದಾರೆ. 74 ಮಹಿಳೆಯರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿದೆ, ಆದ್ರೆ ನಿಮ್ಮಲ್ಲಿ ಗೆಲ್ಲುವ ಸಾಮರ್ಥ್ಯ ಯಾರಿಗಿದೆ ಎಂದು ಪ್ರಶ್ನೆ ಹಾಕಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಈಗಿನಿಂದಲೇ ಗೆಲ್ಲುವ ಸಾಮರ್ಥ್ಯ ನೀವು ಬೆಳೆಸಿಕೊಳ್ಳಿ, ಜನರ ಕಷ್ಟಗಳಿಗೆ ಸ್ಪಂದಿಸಿ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ಮಹಿಳಾ ಮೀಸಲಾತಿಯಿಂದ 3 ಪಕ್ಷಗಳಿಗೂ ಸವಾಲ್ ಹಾಕಿದ್ದು, 3 ಪಕ್ಷಗಳಿಂದಲೂ 74 ಕ್ಷೇತ್ರಗಳಲ್ಲಿ 222 ಅಭ್ಯರ್ಥಿಗಳು ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇನ್ನ ಬಿಜೆಪಿ ಜೆಡಿಎಸ್ ಮೈತ್ರಿಯಾದ್ರೆ ಮೈತ್ರಿ ಅಭ್ಯರ್ಥಿಗಳು ಕಣಕ್ಕಿಳಿಯುವ ಸಾಧ್ಯತೆ ಇದೆ.